ನಮಸ್ಕಾರ. ಈ ರಾಶಿ ನಕ್ಷತ್ರದವರು ಈ ತಿಂಗಳಿನಲ್ಲಿ ಜನಿಸಿ ಎಸ್ಪೆಷಲಿ ಈ ವಯಸ್ಸಿನಲ್ಲಿ ಖಂಡಿತವಾಗ್ಲೂ ಅತ್ಯಂತ ಶ್ರೀಮಂತರು ಆಗೇ ಆಗ್ತಾರೆ. ಸದಾ ಜೀವನದಲ್ಲಿ ಸುಖಿಗಳು ಆಗೇ ಆಗ್ತಾರೆ. ಯಾವ್ಯಾವಪ್ಪ ರಾಶಿ ನಕ್ಷತ್ರ ಅಂತಂದರೆ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರ, ಕುಂಭರಾಶಿ ಪೂರ್ವಭದ್ರ, ಕುಂಭರಾಶಿ ಶತಭಿಷ ನಕ್ಷತ್ರ, ಧನುರ್ರಾಶಿ ಪೂರ್ವಾಷಾಢ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಮೇಷರಾಶಿ ಭರಣಿ ನಕ್ಷತ್ರ. ನೀವೇನಾದರೂ ಈ ತಿಂಗಳಲ್ಲಿ ಜನಿಸಿದರೆ ಮಾರ್ಚ್, ಏಪ್ರಿಲ್, ಮೇ, ಜುಲೈ ತಿಂಗಳಲ್ಲಿ ಈ ರಾಶಿ ನಕ್ಷತ್ರದಲ್ಲಿ ನೀವಿದ್ದು ಈ ತಿಂಗಳಲ್ಲಿ ನೀವು ಜನಿಸಿದರೆ ಖಂಡಿತವಾಗ್ಲೂ ನಿಮಗೆ ಮೂವತ್ತೈದನೇ ವಯಸ್ಸು ಇಂದ ನಲವತ್ತು ವರ್ಷದೊಳಗಡೆ, ನಿಮಗೆ ಮೂವತ್ತೈದನೇ ವಯಸ್ಸಿಂದ ನಲವತ್ತು ವರ್ಷದ ಒಳಗಡೆ ನೀವು ಯಾವಾಗ ಬೇಕಾದರೂ ಕ್ಲಿಕ್ ಆಗ್ಬೋದು, ಯಾವಾಗ ಬೇಕಾದರೂ ಕ್ಲಿಕ್ ಆಗ್ಬೋದು ಲೈಫಲ್ಲಿ. ಅಲ್ಲಿಂದ ನಿಮಗೆ ಪ್ರಾರಂಭ ಆಗ್ತಾ ಹೋಗುತ್ತೆ ಹೊಸ ಒಂದು ಆರಂಭ ಅಧ್ಯಾಯ, ಹೊಸ ಅಧ್ಯಾಯ ಆರಂಭ ಆಗ್ತಾ ಹೋಗುತ್ತೆ, ಜೀವನದಲ್ಲಿ ಪ್ರಾರಂಭ ಆಗ್ತಾ ಹೋಗುತ್ತೆ. ಮೂವತ್ತೈದು ವರ್ಷ ಆದ ನಂತರ ನಲವತ್ತು ವರ್ಷದ ಒಳಗಡೆ ಯಾವಾಗ ಬೇಕಿದ್ರೂ ಆಗ್ಬೋದು ಖಂಡಿತವಾಗ್ಲೂ. ಅಥವಾ ನಲವತ್ತು ವರ್ಷ ಆದಮೇಲೆ ಯಾವಾಗ ಬೇಕಾದರೂ ಸಕ್ಸಸ್ ಆಗ್ಬೋದು. ಈ ವಯಸ್ಸಿನಲ್ಲಿ ಈ ರಾಶಿ ನಕ್ಷತ್ರದವರು ಎಸ್ಪೆಷಲಿ ಈ ತಿಂಗಳಲ್ಲಿ ಯಾರು ಜನನವಾಗಿರ್ತಾರೋ ಖಂಡಿತವಾಗ್ಲೂ ಲೈಫಲ್ಲಿ ಸಕ್ಸಸ್ಸು, ಏಳ್ಗೆ, ಅಭಿವೃದ್ಧಿಗಳು, ನೇಮ್ ಅಂಡ್ ಫೇಮು, ಉದ್ಯೋಗದ ವಿಚಾರದಲ್ಲಿರ್ಬೋದು, ಯಾವುದೇ ಉದ್ಯೋಗ ಆಗಿರ್ಬೋದು. ನೋಡಿ, ನಿಮ್ಮ ಒಂದು ಪೇರೆಂಟ್ಸುಗಳೇನ ಇದ್ದರೆ, ನಿಮ್ಮ ಪೇರೆಂಟ್ಸುಗಳು, ನಿಮ್ಮ ಅಣ್ಣನೋ ಅಕ್ಕನೋ ಯಾರಾದರೂ ಇದ್ದರೆ ಈ ಇದರಲ್ಲಿ ಖಂಡಿತವಾಗ್ಲೂ ಈ ಪ್ರೀವಿಯಸ್ಸು ಒಂದು ಮೂವತ್ತು ಇಪ್ಪತ್ತು ಮೂವತ್ತು ವರ್ಷದ ಹಿಂದ್ಗಡೆ ಹೋಗಿ ಖಂಡಿತವಾಗ್ಲೂ ಗೌರ್ಮೆಂಟ್ ಜಾಬ್ ಸಿಕ್ಕಿರುತ್ತೆ ಅವ್ರಿಗೆ, ಗೌರ್ನಮೆಂಟ್ ಜಾಬಲ್ಲಿರ್ತಾರೆ ನೂರಕ್ಕೆ ಒಂದು fifty percent of the peoples ಖಂಡಿತವಾಗ್ಲೂ. ಜೊತೆಗೆ ಈಗಿನ ಒಂದು ಇವರು ಈ ಒಂದು ರಾಶಿ ನಕ್ಷತ್ರದಲ್ಲಿ ಇದ್ದರೆ ಖಂಡಿತವಾಗ್ಲೂ ಈ ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ, I T B T ಸೆಕ್ಟರ್ಸ್ಗಳಲ್ಲಿ ಖಂಡಿತವಾಗ್ಲೂ ಡೆವಲಪ್ ಆಗ್ತಾರೆ. ಬಿಸ್ನೆಸ್ ವಿಚಾರದಲ್ಲಿ, ವ್ಯಾಪಾರದ ವಿಚಾರದಲ್ಲಿ ಏಳಿಗೆ ಅಭಿವೃದ್ಧಿಗಳು ಹೊಂದಿರ್ತಾರೆ. ಎಸ್ಪೆಷಲಿ ಅಗ್ರಿಕಲ್ಚರ್, ವ್ಯವಸಾಯ, ಕೃಷಿ ವಿಚಾರದಲ್ಲಿ ಏಳಿಗೆ ಅಭಿವೃದ್ಧಿಗಳು ಖಂಡಿತವಾಗ್ಲೂ ಕಂಡೇ ಕಾಣ್ತಾರೆ. ನಿಮ್ಮ ಆಯ್ಕೆಗಳು ಖಂಡಿತವಾಗ್ಲೂ ಸರಿಯಾಗಿರಲಿ. ಅಕಸ್ಮಾತ್ ನಿಮ್ಮ ಆಯ್ಕೆಗಳು ಸರಿಯಾಗಿಲ್ಲ ಗುರುಗಳೇ ಅಂತಂದರೆ ಸರಿಪಡಿಸ್ಕೊಳ್ಳಿ. ನಿಮ್ಮ ಆಯ್ಕೆಗಳು ಸರಿಯಾದ ಮಾರ್ಗದಲ್ಲಿ ಖಂಡಿತವಾಗ್ಲೂ ಇದ್ದಲ್ಲಿ ಈ ರಾಶಿ ನಕ್ಷತ್ರದವರು ಖಂಡಿತವಾಗ್ಲೂ ಸಕ್ಸಸ್, ನೇಮ್ ಅಂಡ್ ಫೇಮು, ಏಳ್ಗೆ ಅಭಿವೃದ್ಧಿ, ದುಡ್ಡಿನ ವಿಚಾರದಲ್ಲಿರ್ಬೋದು, ಆಸ್ತಿ ವಿಚಾರದಲ್ಲಿರ್ಬೋದು, ಎಲ್ಲ ವಿಚಾರದಲ್ಲೂ ಏಳ್ಗೆ ಅಭಿವೃದ್ಧಿಗಳು ಖಂಡಿತವಾಗ್ಲೂ ನೀವು ಕಾಣೇ ಕಾಣ್ತೀರಾ. ನಮಸ್ಕಾರ.